ನಮ್ಮ ಭಾರತದಲ್ಲೂ ನಮ್ಮ ಸಂಪ್ರದಾಯ ಪರಂಪರೆಯನ್ನು ನಾವು ಉಳಿಸ್ಕೊಳ್ಬೇಕು. ನೋಡ್ತಾ ಇದ್ದೀವಿ ಎಲ್ಲೆಲ್ಲಿ ಏನೇನು ಆಗ್ತಾ ಇದೆ ಅಂತ ನಮ್ಮ ಸುತ್ತಮುತ್ತಲು ದೇಶಗಳಲ್ಲಿ. ಇದ್ರ ಬಗ್ಗೆನೂ ಸ್ವಾಮೀಜಿಯವರು ಮಾತಾಡಿದ್ದಾರೆ. ಬಾಂಗ್ಲಾದೇಶದಲ್ಲಿ ಆಗ್ತಾ ಇರುವಂಥ ಒಂದು ಸುದ್ದಿ ತುಂಬ ಘೋರವಾದಂಥದ್ದು. ಅವರ ರಾಜಕೀಯ ದೇಶದ ವಿಚಾರ ಏನೇ ಇರಲಿ, ಆದರೆ ಅಲ್ಲಿರುವಂಥ ಹಿಂದೂಗಳಿಗೆ ಬಹಳಷ್ಟು ತೊಂದರೆಯನ್ನು ಮಾಡ್ತಾ ಇದ್ದಾರೆ. ಪ್ರಾರಂಭ ಆಗಿದ್ದು ಇದಕ್ಕೋಸ್ಕರ ಅಲ್ಲ, ಇದೇನು ಹಿಂದೂ ಮುಸ್ಲಿಂ ಗಲಾಟೆ ಅಲ್ಲ ಇದು, ಅದು ಯಾವುದೋ ಬೇರೆ ಕಾರಣಕ್ಕೆ ಪ್ರಾರಂಭ ಆಯಿತು. ಆದರೆ ಅವ್ರದ್ದೇನು ಮನಸ್ಸಿನಲ್ಲಿ ಸೇಡಿತ್ತೋ ಗೊತ್ತಿಲ್ಲ, ಅದನ್ನು ಈ ಸಂದರ್ಭದಲ್ಲಿ ಬೇಡದೇ ಇರೋ ಕೆಲಸಗಳನ್ನು ಮಾಡಿ ಹಿಂದೂಗಳಿಗೆ ಬಹಳ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ಅದನ್ನು ನಾವು ನೋಡ್ತಾ ಇದ್ದೀವಿ. ಅಂದರೆ ಎಷ್ಟು ದ್ವೇಷ ಮನಸ್ಸಿನಲ್ಲಿ ಒಬ್ಬ ಮನುಷ್ಯನಿಗೆ ತುಂಬ ವಿಚಿತ್ರ ಅನಿಸುತ್ತೆ. ಹಿಂದಿನ ಕಾಲದಲ್ಲಿ ದೇವತೆಗಳು, ರಾಕ್ಷಸರು, ಅದಾದಮೇಲೆ ದೇಶಗಳು, ಅದಾದಮೇಲೆ ಮನೆ, ಅದಾದಮೇಲೆ ಮನಸ್ಸು. ಈಗ ಒಬ್ಬೊಬ್ಬರ ಮನಸ್ಸಿಗೆ ರಾಕ್ಷಸ ಬಂದ್ಬಿಟ್ಟಿದ್ದಾನೆ. ಇದು ಪರಿಸ್ಥಿತಿ ಅಲ್ವಾ? ಎಂಥ ಘೋರ. ಕೃತಯುಗದಲ್ಲಿ ಎಲ್ಲೆಲ್ಲಿತ್ತು? ದೇವಾಸುರರಲ್ಲಿತ್ತು, ದೇವತೆಗಳು ಅಸುರರು. ತ್ರೇತಾಯುಗದಲ್ಲಿ ದೇಶ ದೇಶ, ಇಲ್ಲಿ ಭಾರತ ದೇಶ, ಅಲ್ಲಿ ಶ್ರೀಲಂಕಾ ರಾವಣಾಸುರ. ದ್ವಾಪರಯುಗದಲ್ಲಿ ಮನೆಗೆ ಬಂತು, ಕೌರವ ಪಾಂಡವರು ಒಂದೇ ಮನೆಯವರು. ಕಲಿಯುಗದಲ್ಲಿ ಮನಸ್ಸಿಗೆ ಬಂತು, ರಾಕ್ಷಸರು ಮನಸ್ಸಿಗೆ ಇಳ್ಕೊಂಡ. ಅದೇ ಅಲ್ಲಿ ನೋಡ್ತಾ ಇದ್ದೀವಿ. ಅವರೆಲ್ಲ ಬಹಳ ದುಃಖ ಪಡ್ತಾ ಇದ್ದಾರೆ. ಇಸ್ಕಾನ್ ಅವರು ಇವರೆಲ್ಲ ನಿಜ ಅದೆಲ್ಲ ಮಾತಾಡಬೇಕಾಗಿರುವಂಥ ವಿಚಾರ. ಅವರು ಅನ್ನದಾನ ಎಲ್ಲ ಮಾಡಿ ಅಲ್ಲಿ ಅವರಿಗೆ ಆಗ್ತಾನೆ ದೇಶ ಬಂದಾಗ ಅವರಿಗೆ ಪಾಪ ತಿನ್ನಕ್ಕೂ ಇರಲಿಲ್ಲ ಅಂತ ಹೇಳಿ ಇಲ್ಲಿಂದ ಹೋಗಿ ಅವರು ಬೇಕಾದಷ್ಟು ಅದನ್ನು ಏನೋ ಸ್ವಾರ್ಥದಿಂದ ಅವ್ರು ಮಾಡಲಿಲ್ಲ, ಆದರೆ ಒಂದು ಗ್ರ್ಯಾಟಿಟ್ಯೂಡ್ ಅನ್ನೋದಿರುತ್ತೆ, ಒಂದು ಕೃತಜ್ಞತೆ ಅನ್ನೋದೊಂದಿರುತ್ತೆ. ಅದನ್ನೂ ಕೂಡ ಮರೆತು ಸಣ್ಣ ಮಕ್ಕಳು ಅಂತ ನೋಡಿದೆ, ಹೆಣ್ಣು ಮಕ್ಕಳು ಅಂತ ನೋಡಿದೆ, ವಯಸ್ಸಾದ ವೃದ್ಧರು ಅಂತ ನೋಡಿದೆ, ಯಾರನ್ನು ಏನೂ ಇಲ್ಲ. ಹಿಂದೂ ಆಗಿದಾನ ಸಾಯಿಸ್ಬಿಡು. ಇದೇನಿದು? ಯಾವ ಸೀಮೆ ನ್ಯಾಯ ಇದು? ಮಾತಾಡೋರಿಲ್ವಾ? ಕೇಳೋರಿಲ್ವಾ? ಎಂಥ ಘೋರ ಅಲ್ವಾ? ನಾಳೆ ನಮ್ಮ ದೇಶಕ್ಕೆ ಬರಲ್ಲ ಅಂತ ಏನು? ಇದೇ ಪರಿಸ್ಥಿತಿ ನಮ್ಮ ದೇಶಕ್ಕೆ ಬರಲ್ಲ ಅಂತ ಯಾರು ಹೇಳ್ತಾರೆ? ಎದೆ ಮೇಲೆ ಕೈ ಇಟ್ಕೊಂಡು ಹೇಳಕ್ಕಾಗುತ್ತಾ ನಮ್ಮಿಂದ? ನಾವು ವಯಸ್ಸಾದ್ಮೇಲೆ, ವೃದ್ಧರಾದ್ಮೇಲೆ ಏನೇನು ನೋಡ್ತೀವೋ ಅಂತ ಭಯ.
ಇದೇ ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ಏನಾಗುತ್ತೆ? ಅಷ್ಟೊಂದು ತೀವ್ರವಾದ ದ್ವೇಷ, ತಾವೇ ಇರಬೇಕು, ಇನ್ಯಾರು ಇರಬಾರ್ದು ಅಂತ, ಅದರಿಂದ ಪ್ರಾರಂಭ ಆಗಿದ್ದಲ್ಲ ಅದು. ಅದು ಬೇರೆ ರೀತಿ ಬೇರೆ ರೀತಿ ತಿರ್ಕೊಂಡು. ಅದಕ್ಕೆ ಸ್ವಲ್ಪ ಸ್ವಾಮೀಜಿಯವ್ರು ನಿನ್ನೆ ಗಟ್ಟಿಯಾಗಿ ಹೇಳಿದ್ರು, ಹಿಂದೂಗಳು ಬಲವಾಗಿರಿ, ಬಲವಾಗಿರಿ, ಧರ್ಮವನ್ನು ನಂಬಿ, ಸಂಪ್ರದಾಯಗಳನ್ನು ಕಾಪಾಡ್ಕೊಳ್ಳಿ. ಕೆಲವು ಸಮಯ ಮಾತಾಡಬೇಕಾಗತ್ತೆ, ಮಾತಾಡಕ್ಕೆ ಸಿದ್ಧವಾಗಿರಿ, ಯುದ್ಧ ಏನು ಮಾಡಬೇಕಾಗಿಲ್ಲ. ಆದರೆ ತೀರಾ ನಾವು ಜ್ಞಾಪಕ ಇಟ್ಕೊಳ್ಳಿ, ನಮ್ಮ ಧರ್ಮ ಉಳಿಬೇಕು ಅಂದರೆ ನಮಗೆ ವಸಿಷ್ಠರು ಬೇಕು, ವಿಶ್ವಾಮಿತ್ರರೂ ಬೇಕು. ಇಲ್ಲದೆ ಹೋದರೆ ನಮ್ಮ ಧರ್ಮ ಉಳಿಯಲ್ಲ. ವಿಶ್ವಾಮಿತ್ರರು ಇರಬೇಕು, ಓಯ್ ಅನ್ನೋರು ಇರಬೇಕು, ಕಣ್ಣು ಕೆಂಪಗೆ ಮಾಡೋರು ಇರಬೇಕು, ಇದ್ರೇನೆ ಧರ್ಮ. ಅದೇ ಭಾಷೆ ಅವ್ರಿಗೆ ಅರ್ಥ ಆಗುತ್ತೆ, ಬೇರೆ ಭಾಷೆ ಅರ್ಥ ಆಗಲ್ಲ. ನಾವು ಹಿಂದೆ ಎಲ್ಲ ನೋಡಿದ್ವಿ, ಏನೋ ಹೊಸದೇನಲ್ಲ, ಹಿಂದೆ ನೋಡಿದ್ವಿ ಬೇಕಾದಷ್ಟು. ಆಶ್ರಯಕ್ಕೆ ಅಂತ ಬಂದು ಏನೇನೆಲ್ಲ ಮಾಡಿದ್ರು ಅಂತ ನಾವು ನೋಡಿ, ಕಾಶಿಯಲ್ಲಿ, ದ್ವಾರಕದಲ್ಲಿ, ಮಥುರದಲ್ಲಿ, ಒಂದು ಕಡೆನಾ ಎಷ್ಟೆಷ್ಟು ಕಡೆ. ಹೈದರಾಬಾದ್ನಲ್ಲಿ ಒಂದು ಕರ್ಮನ್ ಘಾಟ್ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಒಂದಿದೆ, ಅಲ್ಲೂ ಕೂಡ ಅದನ್ನು ಉರುಳಿಸ್ಬಿಡ್ಬೇಕು ದೇವಸ್ಥಾನ ಅಂತ ಹೋಗಿದ್ದ. ಒಬ್ಬ ಅರ್ಚಕ ನಿಂತ್ಕೊಂಡ, ನನ್ನನ್ನು ಸಾಯಿಸಿ ನೀನು ಒಳಗೆ ಹೋಗು ಅಂತ. ಅವನನ್ನು ಸಾಯಿಸಕ್ಕೆ ಸಿದ್ಧನಾದಂತೆ ಅವನೇ, ಔರಂಗಜೇಬನೋ ಇನ್ನೊಬ್ಬ ಯಾರೋ ಗೊತ್ತಿಲ್ಲ. ಆಂಜನೇಯ ಸ್ವಾಮಿ ಕಾಣಿಸ್ಕೊಂಡ ಅರ್ಚಕನಿಂದ ಓಡೋಟೋದ ಅಲ್ಲಿಂದ. ಅದಕ್ಕೆ ಕರುಮನ ಘಟ ಅಂತ, ಮನಸ್ಸನ್ನು ದೃಢ ಮಾಡ್ಕೋ ಅಂತ. ಒಬ್ಬರೇ, ಯಾರಿಲ್ಲ. ಹಾಗೆ ಸ್ವಲ್ಪ ಧೈರ್ಯವಾಗಿ ಕೂಡ ಇರಬೇಕು ನಾವು. ಯಾರೋ ಏನೋ ಅಂತಾರೆ ಅಂತೆಲ್ಲ ಅನ್ಕೊಳ್ಳೋ ಹಾಗಿಲ್ಲ. ಯಾಕೆಂದರೆ ನಮ್ಮ ಭಾರತ ದೇಶ ಉಳಿಯಬೇಕು, ನಮ್ಮ ಸಂಪ್ರದಾಯ ಉಳಿಬೇಕು ಅಂತಂದರೆ ಎಲ್ಲರೂ ಕೂಡ ತಮ್ಮ ತಮ್ಮ ಧರ್ಮದಲ್ಲಿ ಅಷ್ಟಷ್ಟು ವಿಶ್ವಾಸದಿಂದ ಇರಬೇಕು. ಅದು ಬಹಳ ಮುಖ್ಯ. ಯಾಕಂದರೆ ಇದೊಂದೇ ದೇಶ, ನಾವು ಇನ್ನೆಲ್ಲಿ ಹೋಗಕ್ಕೆ ಸಾಧ್ಯ? ಎಲ್ಲೂ ಹೋಗಕ್ಕೆ ಸಾಧ್ಯ ಇಲ್ಲ. ಬೇರೆ ಎಲ್ಲರಿಗೂ ಎಲ್ಲ ದೇಶಗಳಿದೆ, ನಮಗೆ ಯಾವ ದೇಶ ಇಲ್ಲ, ಅಷ್ಟೇ, ಇದೊಂದೇ. ಅದಕ್ಕೆ ಇದನ್ನು ನಾವು ಭದ್ರ ಮಾಡಿಕೊಳ್ಬೇಕು. ಸ್ವಾಮೀಜಿಯವರು ಕೂಡ ಇದನ್ನೇ ಅಲ್ಲಿ ಅಮೆರಿಕಾದಲ್ಲೂ ಕೂಡ ಮಾತಾಡಿದ್ರು. ಹಾಗೆ ಎಲ್ಲ ಕಡೆ ಪ್ರಸರಿಸಬೇಕು, ಎಲ್ಲರಿಗೂ ತಿಳಿಯಬೇಕು, ಎಲ್ಲರೂ ಬಹಳ ಒಂಥರ ಧೈರ್ಯವಾಗಿರಬೇಕು, ಅದು ಆಚರಣೆ ಮಾಡಬೇಕು, ಒಗ್ಗಟ್ಟಾಗಿರಬೇಕು, ಎಲ್ಲರೂ ಒಗ್ಗಟ್ಟಾಗಿರಬೇಕು.
ನಾವು ಹೇಳ್ತೀವಿ ಎಲ್ಲರೂ ಒಂದೇ ಅಂತ, ಅವ್ರು ಹೇಳ್ತಾರ? ಅವ್ರಿವ್ರಂತಲ್ಲ, ಬೇರೆ ಯಾರು ಹೇಳ್ತಾರ? ಹೇಳಲ್ಲ. ಮತ್ತೆ ಮೊದಲು ಎಲ್ಲರೂ ಒಂದೇ, ನಾವು ಒಂದಾಗೋಣ ಮೊದಲು. ಹಿಂದೂಗಳು ಒಂದಾಗಿ ಏಕವೇದಿಕೆ ಏಕವಾಕ್ಯತೆ ಅನ್ನೋದು ಹಿಂದೂಗಳಲ್ಲಿ ಬರಲಿ, ಆಗಲೇ ಹಿಂದೂಗಳು ಉಳ್ಕೊಳ್ಳೋದು, ಇಲ್ಲದೆ ಹೋದರೆ ಹಿಂದೂಗಳು ಉಳಿಯೋದಿಲ್ಲ. ಏಕವೇದಿಕೆ ಏಕವಾಕ್ಯತೆ, ಅದನ್ನು ಯೋಚನೆ ಮಾಡಲೇಬೇಕು ನಾವು. ಆ ಥರದ ಒಂದು ಪರಿಸ್ಥಿತಿ ಅಲ್ವಾ? ಎಲ್ಲರೂ ಒಂದೇ ಎಲ್ಲರೂ ಒಂದೇ ನಾವು ಅಂತೀವಿ, ಅವರಲ್ಲ ಅದು ಇಲ್ಲ, ಅದು ಸಿದ್ಧಾಂತವೇ ಗೊತ್ತಿಲ್ಲ ಅವ್ರಿಗೆ, ಅದು ಗೊತ್ತ, ಆ ವ್ಯವಹಾರವೇ ಗೊತ್ತಿಲ್ಲ ಅವ್ರಿಗೆ, ಅದು ಹೆಂಗೆ ಒಂದು ಗೊತ್ತೇ ಇಲ್ಲ ಅವ್ರಿಗೆ. ಆದರೆ ನಮ್ಮ ಮನಸ್ಸಿನಲ್ಲಿ ನಾವು ಅದನ್ನು ಬಿಡೋದು ಬೇಡ, ಯಾಕಂದ್ರೆ ಅದು ಸತ್ಯ. ಎಲ್ಲರೂ ಪರಮಾತ್ಮನ ಸ್ವರೂಪರೇ ಅನ್ನೋದು ಅದು ನಮ್ಮ ಮನಸ್ಸಿನಲ್ಲಿ ಭದ್ರವಾಗಿರಲಿ. ಧರ್ಮದ ವಿಚಾರದಲ್ಲಿ ಬಂದಾಗ ಆ ಧರ್ಮವನ್ನು ನಾವು ಕಾಪಾಡಿಕೊಳ್ಳೇಬೇಕು. ಅದಕ್ಕೆ ರಾಮಾಯಣ ಮಹಾಯಾಗ, ರಾಮನ ಪಾದಯಾತ್ರೆ ಎಲ್ಲ ಆಗಿದ್ದು ಯಾಕೆ? ಸ್ವಾಮೀಜಿಯವರು ಇಷ್ಟೊಂದು ಯಾತ್ರೆ ಮಾಡ್ತಾ ಇರೋದು ಯಾಕೆ? ಧರ್ಮಕ್ಕಾಗಿ, ಧರ್ಮಕ್ಕಾಗಿ, ಸತ್ಯಕ್ಕಾಗಿ. ಸತ್ಯ ಧರ್ಮ ಎರಡೂ ಆ ಸ್ವಾಮಿಗೆ ಎರಡು ಕಣ್ಣುಗಳು ಅಲ್ವಾ? ಅದಕ್ಕೆ ಅಷ್ಟು ಪಾದಯಾತ್ರೆ ಮಾಡಿದ್ರು. ಎಲ್ಲಿ ಅಯೋಧ್ಯೆ, ಎಲ್ಲಿಯ ಕಿಷ್ಕಿಂಧ, ಎಲ್ಲಿಯ ಲಂಕ, ಎಷ್ಟು ಪ್ರಯಾಣ ಮಾಡಿ ಬಂದ ಸ್ವಾಮಿ. ಅವತಾರವನ್ನು ತಗೊಂಡು ಮನುಷ್ಯನಾಗಿ ಪರಮಾತ್ಮನೇ ಆದರೂ ಅಷ್ಟು ಕಷ್ಟಪಟ್ಟ ಅಂತ ನೋಡಿ. ಯಾಕೆ? ಧರ್ಮಕ್ಕಾಗಿ ಆ ಥರದ್ದು ಮತ್ತೆ ನಿಲ್ಬೇಕಾಗತ್ತೆ, ಇಲ್ಲದೆ ಹೋದರೆ ಧರ್ಮ ಉಳಿಯೋದಿಲ್ಲ. ಅದಕ್ಕೆ ಸ್ವಾಮಿ ಹಾಗೆ ಪಾದಯಾತ್ರೆ ಮಾಡ್ಕೊಂಡು ಬಂದ. ಅದಕ್ಕೆ ನಾವು ರಾಮಾಯಣ ಆದಿ ಗ್ರಂಥಗಳನ್ನು ಓದಿರಬೇಕು, ತಿಳ್ಕೊಂಡಿರಬೇಕು. ಆಗ ತಾನೇ ನಮ್ಮ ಮನಸ್ಸು ದೃಢವಾಗೋದು. ರಾಮಾಯಣದಲ್ಲಿ ಇವತ್ತು ನಾವು ಮಾತಾಡ್ಕೊಂಡ್ವಿ ಎಂಥೆಂಥ ಪಾತ್ರಗಳು ಅಲ್ವಾ, ಏನು ಅದ್ಭುತ.